Hi friends, welcome back to my channel. ಇವತ್ತು ನಾನು ಹಾಗಲಕಾಯಿ ಸಾರು ಮಾಡುತ್ತೇನೆ. ಇದಕ್ಕೆ ತೆಂಗಿನಕಾಯಿ ತಗೊಳ್ಬೇಕು, ಆಮೇಲೆ ಜೀರಿಗೆ, ಕರಿಬೇವು, ಆಮೇಲೆ ಮೆಣಸು, ಆಮೇಲೆ ಕೊತ್ತಂಬರಿ ಬೇಕಾಗುತ್ತೆ. ನಂತರ ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು ಫ್ರೆಂಡ್ಸ್. ಜೀರಿಗೆ, ಕೊತ್ತಂಬರಿ, ಆಮೇಲೆ ಕರಿಬೇವು, ಮೆಣಸು, ಹಸಿಮೆಣಸು, ಮತ್ತಿದು ಶುಂಠಿ, ಆಮೇಲೆ 2 ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ರುಬ್ಕೊಳ್ಬೇಕು. ಮತ್ತು ಸ್ವಲ್ಪ ನೀರು ಹಾಕಬೇಕು. ನಂತರ ಒಂದು ಪಾತ್ರೆ ಇಟ್ಕೊಳ್ಬೇಕು. ಅದಕ್ಕೆ ನಾವು ಆವಾಗಲೇ ಹಾಗಲಕಾಯಿ ಕೊಚ್ಚಿಟ್ಟ ಹಾಗಲಕಾಯನ್ನು ಹಾಕ್ಕೊಳ್ಬೇಕು. ಹಾಗಲಕಾಯಿ ಈ ಥರ ರೌಂಡ್ ರೌಂಡಾಗಿ ಕೊಚ್ಕೊಳ್ಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ನಾವು 2 ನಿಮಿಷಗಳ ಕಾಲ ಹಾಗೆ ಇಡಬೇಕು, ಮುಚ್ಚಿಟ್ಕೊಳ್ಬೇಕು. ಈ ಸಾರು ತುಂಬ ಟೇಸ್ಟಿಯಾಗಿ ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಆಗುತ್ತೆ. ಈ ಥರ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ನಂತರ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಈ ಥರ ನೋಡಿ ಚಿಟಿಪಿಟಿ ಆಗ್ತಾ ಇದೆ. ಅದಕ್ಕೆ ನಾವು ಈರುಳ್ಳಿ ಹಾಕಬೇಕು. ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ. ಈ ಥರ ಫ್ರೈ ಮಾಡ್ಕೊಳ್ಬೇಕು. 4 ಜಜ್ಜಿಟ್ಟ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಹಾಕೊಂಡು 2 ಟೊಮೆಟೊ ಹಾಕ್ಕೊಳ್ಬೇಕು. ಈ ಥರ ಕೊಚ್ಚಿಟ್ಟ ಟೊಮೆಟೊ. ನಂತರ ಇದಕ್ಕೆ ಕರಿಬೇವು ಹಾಕ್ಕೊಳ್ಬೇಕು. ನಂತರ ಹುಳಿ, ಇದು ಹುಣಸೆ ಹಣ್ಣು, ಇದನ್ನು ನೀರಲ್ಲಿ ಹಾಕಿ ನೆನೆಸಿಟ್ಕೊಳ್ಬೇಕು. ನಂತರ ಹಾಕಬೇಕು. ಅರಿಶಿನ ಪುಡಿ, ಸಾಂಬಾರು ಪೌಡರು 2 ಚಮಚ ಹಾಕ್ಕೊಂಡಿದ್ದೇವೆ. ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು.
ಮತ್ತು ನಾವು ಆವಾಗಲೇ ಮಾಡಿಟ್ಟ
ಮಸಾಲೆಯನ್ನು ಹಾಕಬೇಕು. ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇದಕ್ಕೆ ನಿಮಗೆ ನೀರು ಹೆಚ್ಚು ಬೇಕಾದರೆ ನೀರು ಹೆಚ್ಚು ಹಾಕ್ಕೊಳ್ಬೋದು, ಮತ್ತು ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಬೋದು. ಮತ್ತು ನಾವು ಇದು ಹಾಗಲಕಾಯನ್ನು ಹಾಕ್ಕೊಂಡಿದ್ದೇವೆ ನೋಡಿ. ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಇದಕ್ಕೆ ನಾವು ಉಪ್ಪು ಹಾಕ್ಕೊಂಡಿದ್ದೇವೆ. ಚೆನ್ನಾಗಿ ಮಿಶ್ರಣ ಮಾಡಿದರೆ ನಮ್ಮ ಹಾಗಲಕಾಯಿ ಸಾರು ready friends. Thank you for watching.